ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ನಗರದ ಸಿವಿಲ್ ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿ ಜೊತೆ ಮಾತನಾಡಿದ ಚನ್ನಪಟ್ಟಣ ತಾಲೂಕು ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಹಿರಿಯ ಘನವೆತ್ತ ಸಿವಿಲ್ ನ್ಯಾಯಾಧೀಶರಾದ ಕೆ ಯೋಗೇಶ್ ರವರು, ದೇಶದ ಸರ್ವೋಚ್ಚ ನ್ಯಾಯಾಲಯದ ಚಿಂತನೆಯ ಮಹತ್ವತೆಯ ರಾಷ್ಟ್ರೀಯ ಲೋಕ ಅದಾಲತ್ನ ಸದುಪಯೋಗವನ್ನು ಅರ್ಹರು ಪಡೆದುಕೊಳ್ಳಬೇಕೆಂದರು. ಚನ್ನಪಟ್ಟಣದ ಮೂರು ನ್ಯಾಯಾಲಯಗಳಲ್ಲಿ ಚೆಕ್ ಕೇಸ್, ಜೀವನಾಂಶ ಪ್ರಕರಣ, ಸಿವಿಲ್ ಪ್ರಕರಣ, ಮೋಟಾರ್ ವಾಹನ ಅಪಘಾತ ಪರಿಹಾರ ಪ್ರಕರಣ, ಲಿಟಿಗೇಷನ್ ಪ್ರಕರಣಗಳು, ಅಮಲ್ದಾರಿ ಪ್ರಕರಣಗಳು, ಬ್ಯಾಂಕ್ ಪ್ರಕರಣಗಳು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಇತ್ಯರ್ಥವಾದವು. ಉಳಿಕೆ ಇದ್ದ ಮುನ್ನೂರ ಎಂಬತ್ತು ಪ್ರಕರಣಗಳು ಕೂಡ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಸುಖಾಂತ್ಯ ಕಂಡಿತ್ತು ವಿಶೇಷವಾಗಿತ್ತು. ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಅಪರೂಪದ ಒಂದು ಪ್ರಕರಣ ಶುಭ ಮಂಗಳಕ್ಕೆ ಸಾಕ್ಷಿಯಾಯಿತು. ಹಲವಾರು ಕಾರಣಕ್ಕೆ ದೂರ ಸರಿದು ಬಿಡುಗಡೆ ಹಂಬಲಿಸುತ್ತಿದ್ದ ಜೋಡಿಗಳನ್ನು ಮತ್ತೆ ಜೋಡಿಸುವುದರ ಮುಖಾಂತರ ರಾಷ್ಟ್ರೀಯ ಲೋಕ ಅದಾಲತ್ ಅಲ್ಲಿನ ನೂರಾರು ಕಣ್ಣುಗಳಿಗೆ ಆಕರ್ಷಣೀಯವಾಗಿತ್ತು. ಮದುವೆ ಎಂಬುದು ಏಳೇಳು ಜನ್ಮಗಳ ಸಂಬಂಧ ಎಂಬಂತೆ ಹಾರ ಬದಲಾಯಿಸಿಕೊಂಡು ಮತ್ತೆ ಜೋಡಿಗಳಿಗೆ ಆಶೀರ್ವಾದ ಮಾಡಲಾಯಿತು. ನ್ಯಾಯಾಧೀಶರಾದ ಕೆ ಯೋಗೇಶ್ ರವರು, ವಕೀಲರ ಸಂಘದ ಅಧ್ಯಕ್ಷರಾದ ಟಿ ವಿ ಗಿರೀಶ್ ರವರು, ಸರ್ಕಾರಿ ಅಭಿಯೋಜಕರವರು ಹಾಗೂ ಹಲವಾರು ಮಂದಿ ಹಿರಿಯ ಹಾಗೂ ಕಿರಿಯ ವಕೀಲರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು ತಾಲೂಕು ಕಾನೂನು ಸೇವಾ ಸಮಿತಿ ಚನ್ನಪಟ್ಟಣದ ವತಿಯಿಂದ ನಾವು ಲೋಕ ಅದಾಲತ್ ಸಂಬಂಧವಾಗಿ ನ್ಯಾಯಾಲಯದಲ್ಲಿ ಬಾಕಿ ಇರ್ತಕ್ಕಂಥ ಪ್ರಕರಣಗಳನ್ನು ಇತ್ಯರ್ಥ ಮಾಡಿಕೊಳ್ಳಿಕ್ಕೆ ಪಕ್ಷಗಾರರಿಗೆ ಅವಕಾಶವನ್ನು ಕೊಟ್ಟಿದ್ವಿ. ಈ ವಿಚಾರವಾಗಿ ಕಳೆದ ಒಂದು ತಿಂಗಳಿಂದ ಕೂಡ ನಾವು ಪ್ರಯತ್ನವನ್ನು ಮಾಡಿದ್ವಿ. ಇದಕ್ಕೆ ವಕೀಲರು ಸಹ ತಮ್ಮ ಬೆಂಬಲವನ್ನು ಸೂಚಿಸಿದ್ದು, ಆ ಕಾರಣದಿಂದಾಗಿ ನಾವು ಇವತ್ತು ಇಲ್ಲಿಯವರೆಗೂ ಒಟ್ಟು ಮುನ್ನೂರು ಪೆಂಡಿಂಗ್ ಪ್ರಕರಣಗಳನ್ನು ಇತ್ಯರ್ಥಪಡಿಸಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಆಸ್ತಿ ವಿಚಾರ ಇರ್ಬೋದು, ಮತ್ತು ಹಣಕಾಸಿನ ವಿಚಾರದ ಪ್ರಕರಣಗಳಿರ್ಬೋದು, ಹಾಗೂ ವೈವಾಹಿಕ ಜೀವನದ ಪ್ರಕರಣಗಳು ಮತ್ತು ಅಮಲ್ಜಾರಿ ಪ್ರಕರಣಗಳನ್ನು ನಾವು ಮುಖ್ಯವಾಗಿ ಇತ್ಯರ್ಥಪಡಿಸಿದ್ದೇವೆ. ಈ ಪ್ರಕರಣಗಳನ್ನು ಇತ್ಯರ್ಥಪಡಿಸಲಿಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಪಕ್ಷಗಾರರು ಮತ್ತು ವಕೀಲ ಬಾಂಧವರಿಗೆ ನನ್ನ ಪರವ ನನ್ನ ವೈಯಕ್ತಿಕವಾಗಿ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಯ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇದಲ್ಲದೆ ಪಿ ಎಲ್ ಸಿ ಮ್ಯಾಟರ್ಗಳು ಚನ್ನಪಟ್ಟಣ ತಾಲೂಕಿನಲ್ಲಿ ಇದುವರೆಗೂ ಒಟ್ಟು ಎಪ್ಪತ್ತು ಸಾವಿರ ಪ್ರಕರಣಗಳು ಇತ್ಯರ್ಥ ಆಗಿರುವುದಾಗಿ ನಮಗೆ ವರದಿ ತಲುಪಿದೆ. ಪ್ರತಿ ಲೋಕ ಅದಾಲತ್ತಲ್ಲೂ ಕೂಡ ಚನ್ನಪಟ್ಟಣ ತಾಲೂಕು ವತಿಯಿಂದ ಸಾಕಷ್ಟು ಪ್ರಕರಣಗಳು ಇತ್ಯರ್ಥ ಆಗ್ತಾ ಇದೆ. ಮುಂದೆ ಸಹ ಇದೇ ರೀತಿ ಪ್ರಕರಣಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇತ್ಯರ್ಥ ಆಗಬೇಕು. ಈ ನಿಟ್ಟಿನಲ್ಲಿ ನಮಗೆ ವಕೀಲರ ಸಂಘದ ಪದಾಧಿಕಾರಿಗಳು, ಎಲ್ಲ ವಕೀಲ ಬಾಂಧವರು ಸಾಕಷ್ಟು ಸಹಕಾರ ನೀಡಿದ್ದಾರೆ. ಅದು ಮುಂದೆ ಸಹ ಹಾಗೆ ಕಂಟಿನ್ಯೂ ಆಗಲಿ ಅಂತೇಳಿ ಕೇಳ್ಕೊಳ್ತಾ, ಜನಸಾಮಾನ್ಯರಿಗೆ ಪುನಃ ಒಂದು ಮಾತನ್ನು ಹೇಳ್ತೇವೆ. ನ್ಯಾಯಾಲಯಕ್ಕೆ ಯಾವುದೇ ರೀತಿಯ ಪ್ರಕರಣಗಳನ್ನು ತಾವು ಸಲ್ಲಿಸಿದ್ರೂ ಕೂಡ ಅದನ್ನು ಲೋಕ ಅದಾಲತ್ ಮುಖಾಂತರ ಇತ್ಯರ್ಥಪಡಿಸ್ಕೋಬಹುದು. ಅಲ್ಲಿ ನಿಮಗೆ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ತಮ್ಮ ವಕೀಲರ ಬಳಿ ತಮ್ಮ ಒಂದು ಅಹವಾಲನ್ನು ಹೇಳ್ಕೊಂಡು ಅವರ ಮೂಲಕ ಲೋಕ ಅದಾಲತ್ತಿಗೆ ಬರ್ಬೋದು ಅಂತೇಳಿ ಹೇಳ್ತಾ, ಮುಂದಿನ ಲೋಕ ಅದಾಲತ್ತಿಗೆ ಇದೇ ರೀತಿ ಒಂದು ಸಹಕಾರ ಇರಲಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಜೋಡಿಗಳ ಈ ಒಂದು ಲೋಕ ಅದಾಲತ್ ಸಂದರ್ಭದಲ್ಲಿ ಚನ್ನಪಟ್ಟಣ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಯುವ ಜೋಡಿ ತಮ್ಮ ಮಧ್ಯೆ ಇರ್ತಕ್ಕಂತಹ ಪರಸ್ಪರ ವೈಮನಸ್ಸನ್ನು ಮರೆತು ಪರಸ್ಪರ ಕ್ಷಮೆಯಾಚನೆ ಮಾಡೋದ್ರ ಮುಖಾಂತರ ಅವರು ಪುನಃ ದಾಂಪತ್ಯ ಜೀವನಕ್ಕೆ ಒಂದು ಒಟ್ಟುಗೂಡಿ ಹೋಗಿದ್ದಾರೆ. ಈ ರೀತಿಯಾಗಿ ಅವರು ಯಾವ ರೀತಿಯಾಗಿ ಪರಸ್ಪರ ಕ್ಷಮೆಯನ್ನು ಕೋರೋದ್ರ ಮುಖಾಂತರ ತಮ್ಮ ತಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ದೂರಪಡಿಸ್ಕೊಂಡ್ರು, ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ವೈವಾಹಿಕ ಪ್ರಕರಣಗಳು ನ್ಯಾಯಾಲಯಕ್ಕೆ ಬರ್ತಾ ಇದೆ. ಸಣ್ಣ ಸಣ್ಣ ವಿಚಾರಗಳಿಗೂ ಕೂಡ ನ್ಯಾಯಾಲಯಕ್ಕೆ ಬರ್ತಾರೆ ಜನ. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರೋದು ಸಹಜ, ಆದರೆ ಅದನ್ನ ಸರಿಪಡಿಸ್ಕೊಂಡು ಜೀವನವನ್ನು ಸಾಗಿಸ್ತಕ್ಕಂಥದ್ದು ತುಂಬ ಮುಖ್ಯ. ಆ ನಿಟ್ಟಿನಲ್ಲಿ ಯಾವುದೇ ಏನೇ ಸಮಸ್ಯೆ ಇದ್ರೂ ಕೂಡ ಮುಕ್ತವಾಗಿ ಬಂದು ಚರ್ಚೆಯನ್ನ ಮಾಡ್ಕೊಂಡು, ಈಗಾಗಲೇ ನೋಂದಣಿಯಾಗಿರ್ತಕ್ಕಂಥ ಪ್ರಕರಣಗಳಲ್ಲಿರ್ತಕ್ಕಂಥ ಜೋಡಿಗಳು ತಮ್ಮ ಒಂದು ಪ್ರಕರಣಗಳನ್ನ ಇತ್ಯರ್ಥಪಡಿಸ್ಕೋಬೇಕು ಅಂತ ಕೂಡ ಮನವಿ ಮಾಡ್ಕೊಳ್ತೇನೆ. ಧನ್ಯವಾದಗಳು.